ಇವಾಗ ಇದು ಎರಡಲ್ಲಿ ಬಿದ್ದು ಎಷ್ಟು ತಿಂಗಳಾಯಿತು?
ಈಗ ಎರಡು ತಿಂಗಳಾಯ್ತು ಸರ್.
ನಿಮ್ಮನೇಲೆ ಬಿತ್ತಾ?
ಹೌದು.
ಇದು ಮೊದಲು ತಮಿಳ್ನಾಡಲ್ಲಿತ್ತು.
ಇಲ್ಲ, ನನ್ನ ಹತ್ರನೇ ಇತ್ತು ಕರಿನಿಂದ.
ಕರು ಯಾರು ತೊಗೊಂಡೋದ್ರಾಗ?
ಶ್ರೀಕಂಠಪ್ಪರು
ಶ್ರೀಕಂಠಪ್ಪ ಅವರು. ಎಷ್ಟು ತಿಂಗಳು ಇಟ್ಕೊಂಡಿದ್ರು ಅವರು?
ಅವ್ರು ಒಂದು ಒಂದೂವರೆ ತಿಂಗಳು ಇಟ್ಕೊಂಡಿದ್ರು.
ಹಾಂ ಹಾಂ.
ತಿರ್ಗಾ ನಾನೇ ಹಾಕೊಂಬಿಟ್ಟೆ.
ಶ್ರೀಕಂಠಪ್ಪ ಅವ್ರು ನಿಮ್ಗೆ ಏನು ಪರಿಚಯನಾ ಹೇಗೆ?
ಸ್ನೇಹಿತರು ಹಿಂಗೇನೆ ಹೋರಿ ಜಾಗದಲ್ಲಿ, ಹೋರಿ ಜಾಗದಲ್ಲಿ ಭಾಳ ಸ್ನೇಹಿತರು.
ಸ್ನೇಹಿತರು ಓರಿದ್ರಲ್ಲಿ ಏನು ಸುಮಾರು ಒಂದು ಹದಿನೈದು ವರ್ಷದಿಂದ ಪರಿಚಯನಾ?
ಹೌದು ಸರ್, ಆಗಿದೆ
ಹ್ಞೂ. ಇವಾಗ ತಮಿಳ್ನಾಡು ಭಾಗದಲ್ಲಿ ಸರ್ ಹೇಗೆ ವಾತಾವರಣ, ನಮ್ಮ ಭಾಗದಲ್ಲಿ ಹೇಗೆ ವಾತಾವರಣ, ಎಲ್ಲಿ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ ಕರುಗಳು?
ಸರ್. ನಮ್ಮ ಜಾಗದಲ್ಲೇ ಬೆಳವಣಿಗೆ ಆಗೋದು, ಅವ್ರ ಜಾಗದಲ್ಲಿ ಏನೂ ಆಗಲ್ಲ.
ಹಾಂ. ಹ್ಞೂ
ಒಟ್ಟಿನಲ್ಲಿ ಸಾಕ್ತಾರೆ
ಹ್ಞೂ
ಕರುಗಳನ್ನ,
ಹಾಂ, ಒಳ್ಳೆ ಬೆಳವಣಿಗೆ ಚೆನ್ನಾಗಿ ಮಾಡ್ತಾರೆ.
ಬೆಳವಣಿಗೆ ಚೆನ್ನಾಗಿ ಮಾಡ್ತಾರೆ
ಹ್ಞೂ. ನೀವು ನೋಡೋ ಮಟ್ಟಿಗೆ ಸರ್ ಯಾವ ಜಿಲ್ಲೆ ಮತ್ತು ಯಾವ ತಾಲೂಕು ಮಟ್ಟದಲ್ಲಿ ನೀವು ಒಳ್ಳೆ ದನಗಳು ಹುಡ್ತಾ ಇರೋದು ನೀವು ನೋಡಿ ಮತ್ತಂಗೆ ಹೇಳ್ಬೋದಾ?
ಸರ್. ನಮ್ಮ ರಾಮನಗರ ಜಿಲ್ಲೆಯಲ್ಲೇ ನಾನು ಕಂಡ ಮಟ್ಟಿಗೆ ಹಳ್ಳಿ ಕರ್ತನ ಉಡ್ತಾ ಇರೋದು
ಹಾಂ ಹಾಂ ಹಾಂ. ಅದೇ ರಾಮನಗರದಲ್ಲಿ ಅಂದರೆ ಎಲ್ಲ ತಾಲೂಕಲ್ಲೂ ಸೇರುತ್ತೆ.
ಎಲ್ಲ, ಹಾಂ, ಎಲ್ಲ ಜಿಲ್ಲೆಯಲ್ಲಿ.
ಹಾಂ, ಓಕೆ. ಅದು ಬಿಟ್ಟರೆ ಬೇರೆ ಜಿಲ್ಲೆಗಳಲ್ಲಿ ಯಾವುದು?
ಆದರೆ ಬೇರೆ ಜಿಲ್ಲೆಯಲ್ಲಿ ನಾನೆಲ್ಲೂ ಕೇಳ್ಪಟ್ಟಿಲ್ಲ ಸದ್ಯಕ್ಕೆ.
ಬೆಂಗಳೂರು ಗ್ರಾಮಾಂತರ, ಬಿಡದಿ, ಕೆಂಗೇರಿ ಹೋಬಳಿ, ಯಶವಂತಪುರ ಹೋಬಳಿ.
ಗ್ರಾಮ ಅದೇ ಬೆಂಗಳೂರು ಗ್ರಾಮಾಂತರ ಎಲ್ಲ ಎಲ್ಲ ಹೌದೌದು
ಹಾಂ, ಹುಡ್ತಾ ಇದೆ, ಇನ್ನೂ ಹುಡ್ತಾ ಇದೆ.
ಹುಡ್ತಾ ಇದೆ.
ತಮಿಳ್ನಾಡು ಭಾಗದಲ್ಲಿ ಯಾಕೆ? ತಮಿಳ್ನಾಡು ಭಾಗದಲ್ಲಿ ಹೇಗೆ?
ತಮಿಳ್ನಾಡು ಭಾಗದಲ್ಲಿ ಮೊದಲಿರಲಿಲ್ಲ ಸರ್, ಈಗ ಇತ್ತೀಚೆಗೆ ಅವ್ರು ನಮ್ಮ ನೋಡಿ ಕಲ್ತ್ಕೊಂಡು.
ಹಾಂ ಹಾಂ ಹಾಂ. ಓಕೆ. ಅಲ್ಲಿ ವಾತಾವರಣ ಹೇಗಿದೆ ತಮಿಳ್ನಾಡಲ್ಲಿ ಮತ್ತು ನಮ್ಮ ನಮ್ಮ ಭಾಗ ನಮ್ಮ ಭಾಗಕ್ಕೂ?
ನಮ್ಮ ವಾತಾವರಣ ಅಲ್ಲಿ ಬರಲ್ಲ, ಥಂಡಿ, ಕೋಲ್ಡು,
ಬರಲ್ಲ, ತುಂಬ ಥಂಡಿನ ಅಲ್ಲಿ? ಥಂಡಿ ಭಾಗಕ್ಕೆ ನಮ್ಮ ಬೆಳವಣಿಗೆ ಸರಿಯಾಗಲ್ಲ, ಬಣ್ಣ ಬಣ್ಣ ಬರಲ್ವಾ?
ಬೆಳವಣಿಗೆ ಸರಿಯಾಗಲ್ಲ, ಬಣ್ಣ ಬರಲ್ಲ. ನಮ್ಮ ನೀರಲ್ಲಿ ಬಣ್ಣ ಬರುವಾಗ ಅವ್ರ ನೀರಲ್ಲಿ ಬಣ್ಣ ಬರಲ್ಲ.
ಹಾಂ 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 ಹಾಂ. ಅಲ್ಲಿ ಅವ್ರು ಕೊಡೋ ಫುಡ್ ಏನು ಸೇಮಾ ನಮ್ಮ ಥರನೇ?
ಸೇಮ್ ಫುಡ್ಡೇ, ನಮ್ಮ ಫುಡ್ಡೇ ಅವರು ಕೊಡ್ತಾರೆ.
ಹಾಂ
ಅಂದರೆ ಮೇಯ್ಸಾಣಿಕೆ ಮೇಯಿಸ್ತಾರೆ, ಮೇಯಿಸ್ತಾರೆ ಸರ್.
ಹಾಂ ಹಾಂ ಹಾಂ.
ಮೇಯ್ಸರ ಅಂತ ಹೇಳಲ್ಲ, ಮೇಯಿಸ್ತಾರೆ.
ಓಕೆ. ಅವರು ಆಚೆ ಬಿಟ್ಟು ಮೇಯಿಸ್ತಾರಾ?
ಹಾಂ, ಆಚೆ ಬೈಲಲ್ಲಿ ಬಿಟ್ಟೆ ಮೇಯಿಸ್ತಾರೆ ಅವರು.
ಬೈಲಲ್ಲಿ ಬಿಟ್ಟು ಜಾಸ್ತಿ.
ಮನೆ ನಮ್ಮವರು ಮನೆ ಹತ್ರನೇ ಮೇಯಿಸ್ತಾರೆ, ಯಾವಾಗಲೂ ಕಟ್ಟಾಕೋ ಜಾಗದಲ್ಲಿ.
ನಮ್ಮವರು ಸ್ವಲ್ಪ ಕಡಿಮೆ ಇಲ್ಲಿ ಮಾಡೋದು. ಹ್ಞೂ ಹ್ಞೂ.
ಅವ್ರು ಆಚೆ ಕಡೆ ಮೇಯಿಸ್ತಾರೆ
ಹಾಂ ಹಾಂ ಹಾಂ. ಓಕೆ ಸರ್, ಇದು ಇದು ಎಷ್ಟು ಹಸುವರೆಗೂ ಹತ್ತಿರ್ಬೋದು ಈಗ?
ಸರ್. ಈಗ ಇದನ್ನ ಸ್ಟಾರ್ಟ್ ಮಾಡಿ ನಾನು ಒಂದು ಎರಡು ತಿಂಗಳಾಗೈತೆ ಅಷ್ಟೇ.
ಹ್ಞೂ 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 ಹ್ಞೂ.
ಅಲ್ಲಿ ಬಿದ್ದ ಮೇಲೆ ಸ್ಟಾರ್ಟ್ ಮಾಡಿದ್ದೀನಿ.
ಇದು ನೀವು ನೀವು ಹೇಳಿದ ಮಾತೆಲ್ಲ ಕೇಳುತ್ತಾ?
ಬರ ಬರ ಕೇಳ್ತೀನಿ ಸರ್. ಕರಿನಿಂದ ಸಾಕಿರೋದಲ್ವ ಇದು, ಹಸು ಕರು ತಂದು
ಹಾಂ ಹಾಂ. ಓಕೆ ಸರ್, ದ್ರೋಣ ಅಂತ ಮೊದಲೇ ಹೆಸರಿಟ್ಟಿದ್ರಾ ನೀವಿಟ್ರಾ?
ಸರ್. ಕರಿನಿಂದನೇ ಇಕ್ಕಿದ್ದೀವಿ ನಾವು, ನಾವೇ ಇಕ್ಕಿದ್ದೀವಿ ಕರಿನಿಂದ.
ನೀವೇ ಇಟ್ಟಿದ್ರಿ? ಹಾಂ ಹಾಂ. ದ್ರೋಣ ಮೇಲೆ ಅಂದರೆ ಏನು ನಂಬಿಕೆನಾ ನಿಮಗೆ ದ್ರೋಣ ಹೆಸರು?
ಹಾಂ ಹಾಂ, ನಂಬಿಕೆ.
ಓಕೆ. ಇದಕ್ಕಿಂತ ಮುಂಚೆ ಬೇರೆ ಹೆಸರು ಕೊಟ್ಟಿದ್ರಾ ಬೇರೆ ಊರುಗಳಿಗೆ?
ಬೇರೆ ಒಳಗೆ ಕಟ್ಟಿದ್ದೆ,
ಓಕೆ. ಏನಂತ ಹೆಸರು ಕಟ್ಟಿದ್ರಿ?
ಬೇರೆ ನಮ್ಮ ಇದು ಸರ್ದಾರ ಅಂತ ಕಟ್ಟಿದ್ದೆ.
ಓಕೆ.
ಹೋದ ಸತಿ ಐನಗುಡಿಲಿ ಫಸ್ಟ್ ಪ್ರೈಸ್ ಆಗಿತ್ತು ನಾಲ್ಕಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಅದು ಈಗ ತಮಿಳ್ನಾಡಲ್ಲೇ ಸೇರ್ಕೊಂಡದ್ದು.
ಓಕೆ. ಇವಾಗ ನೀವು ಹೋರಿ ಕಟ್ಟೋ ಪರಂಪರೆ ಯಾರ ಕಾಲದಿಂದ ಶುರು ಆಯ್ತು?
ಒಳ್ಳೆ ಕರುಗಳು ಬಿತ್ತು
ನಿಮ್ಮ ತಾತನ ಕಾಲದಿಂದನಾ, ನಿಮ್ಮ ತಂದೆ ಕಾಲದಿಂದನಾ?
ಸರ್. ನಮ್ಮ ತಂದೆ ಕಟ್ತಾರೆ, ನಮ್ಮ ತಾತ ಕಟ್ತಾಯಿದ್ರು.
ಹಾಂ.
ನಮ್ಮ ತಂದೆ ಕಟ್ಟಲಿಲ್ಲ. ನಮ್ಮ ತಂದೆ ಏನಿದ್ರು ಕೂಟದ ಕರುಗಳು, ಬರೀ ಹಸುಗಳು ಕರುಗಳು.
ಓಕೆ. ಕರುಗಳು ಸಣ್ಣ ಪುಟ್ಟ ಕೂರ ಕೂಟ ಮಾಡಿ ಆ ಥರ.
ಅವ್ರು ಯಾವಾಗಲೂ ಕೂಟದ ಕರುಗಳು ಮಾಡ್ತಾರೆ ನಮ್ಮ ತಂದೆಯವರು.
ಹ್ಞೂ ಹ್ಞೂ. ಓಕೆ.
ನಮ್ಮ ತ ವ್ಯವಸಾಯ ವ್ಯವಸಾಯಕ್ಕೂ ಅಷ್ಟೇ, ಕೂಟಕ್ಕೂ ಅಷ್ಟೇ.
ವ್ಯವಸಾಯಕ್ಕೆ ಉಪಯೋಗಿಸ್ತಾ ಇದ್ದೀರಾ? ವ್ಯವಸಾಯಕ್ಕೆ. ಓಕೆ. ಹ್ಞೂ ಹ್ಞೂ ಹ್ಞೂ.
ಅಂದರೆ ನಮ್ಮ ತಾತಾರು ಬಿತ್ತನೆ ಬರೀ ಕಟ್ತಾಯಿದ್ರು.
ಕಟ್ತಾಯಿದ್ದಾರೆ. ಓಕೆ.
ನಮ್ಮ ತಾತನ ಇದು ಛಲ ನಮ್ಗೆ ಬಂದ್ಬಿಡ್ತು ಅಷ್ಟೇ.
ಓಕೆ, ನಿಮ್ಮ ತಾತ ಅವರು ಅಂಜನಾಪುರದಲ್ಲೇ ಕಟ್ತಾಯಿದ್ರು, ಅದೇ ಅದೇ ಮೂಲ.
ಅಂಜನಾಪುರದಲ್ಲಿ ಅಂಜನಾಪುರದಲ್ಲಿ ಹೌದು.
ಓಕೆ, ನೀವು ಇವಾಗ ಕಟ್ಟಕ್ಕೆ ಶುರು ಮಾಡಿ ಎಷ್ಟು ವರ್ಷ ಆಯಿತು?
ನಾನು ಕಟ್ಟೋಕ್ಕೆ ಸರ್ ಈಗ ನಾನು ನಲವತ್ತೈದು ವರ್ಷ, ಇಪ್ಪತ್ತು ವರ್ಷದ ಮೇಲೆ ಆಯ್ತು
ಹಾಂ, ಇಪ್ಪತ್ತು ವರ್ಷದಿಂದ. ಹಾಂ ಹಾಂ ಹಾಂ. ಎಷ್ಟು ಸುಮಾರು ಎಷ್ಟು ಹೋರಿ ತಂದಿರ್ಬೋದು ನೀವು ಅಂದಾಜು?
ಸರ್. ಲೆಕ್ಕ ಇಲ್ಲ ಸರ್ ನನಗೆ, ಆಗಿರ್ಬೋದು, ಲೆಕ್ಕ ಇಲ್ಲ.
ಹಾಂ, ಒಂದು ಇನ್ನೂರು ಆಗಿರ್ಬೋದಾ? ನೂರೈವತ್ತು ಇನ್ನೂರು ಅಂದಾಜು?
ಎಷ್ಟು ವರೆಗೆ ಕೊಟ್ಟಿದ್ದೀನಿ, ಎಷ್ಟು ಕೊಟ್ಟಿದ್ದೀನಿ, ಅವೆಲ್ಲ ಲೆಕ್ಕ ಹೇಳೋಕ್ಕಾಗಲ್ಲ.
ಅದು ಲೆಕ್ಕ ಇಟ್ಟಿರಲ್ಲ. ಹಾಂ ಹಾಂ ಹಾಂ. ಆಮೇಲೆ ಜಾಸ್ತಿ ಯಾವ ಭಾಗಕ್ಕೆ ತೊಗೊಂಡೋಗಿದ್ದಾರೆ ನೀವು ಕೊಟ್ಟಿರೋ ಹೋರಿಗಳು?
ನಮ್ಮ ಕರ್ನಾಟಕ ಎಲ್ಲ ಜಾಸ್ತಿ ಹೋಗಿ ಜಾಸ್ತಿನೇ ಕೊಟ್ಟರು, ಸುತ್ತ ಎಲ್ಲ ಹೋಗಿ ಬೀಜ ನಾವು ಕಟ್ಟೋದು, ಬೇರೆ ಊರಿಗೆ ಕಟ್ಟಲ್ಲ ನಾವು.
ಕರ್ನಾಟಕ ಸುತ್ತಮುತ್ತ ಎಲ್ಲ ಹೋಗಿದೆ ಅಲ್ಲ, ಬೀಜದ ಹೋರಿಗಳು ಜಾಸ್ತಿ. ಹ್ಞೂ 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 ಹ್ಞೂ.
ಮಾಮೂಲಿ
ಅಲ್ಲ, ನಿಮ್ಮ ಹತ್ರ ಕರುಗಳು ತೊಗೊಂಡೋಗಿ ಅವರು ಬೀಜ ಹೊಡೆದು ಬೇಕಾದ್ರೆ ಕರುಗಳು ಎತ್ತುಗಳೆಲ್ಲ ಮಾಡ್ಕೊಂಡಿದ್ದಾರೆ.
ಹಾಂ ಎತ್ಕೊಂಡು ಮಾಡ್ಕೋತಾರೆ. ಅಂದರೆ ನಾನು ಕರುಗಳು ಮಡಗಿರ್ತೀನಿ, ಹೋರಿಗಳು ಮಡಗಿರ್ತೀನಿ.
ಓಕೆ, ಹೈ. ಹ್ಞೂ ಹ್ಞೂ ಹ್ಞೂ. ನೀವು ಕೊಟ್ಟಿರೋ ಅತ್ಯಂತ ಹೈಯೆಸ್ಟ್ ಬೆಲೆ ಯಾವ್ದಾದ್ರು ಕರು ನಿಮ್ಗೆ ಜ್ಞಾಪಕ ಇದೆಯಾ?
ಹೈಯೆಸ್ಟ್ ಬೆಲೆ ಅವತ್ತನ್ನ
ಇಲ್ಲ. ಹ್ಞೂ, ಒಳ್ಳೆ ಹೆಸರು ಮಾಡಿರೋಂಥದ್ದು.
ಮಾಡವೆ ಸರ್.
ಹ್ಞೂ ಹ್ಞೂ. ಅಲ್ಲ, ಇವಾಗಿಂದಾಗಲಿ ಆವಾಗಿಂದಾಗಲಿ ಯಾವುದಾದ್ರು.
ಈಗ ಕೃಷ್ಣ ಹೋರಿ ನಮ್ಮೂರಿಗೆ ಹುಟ್ಟಿದ್ದು, ಅರ್ಥ ಆಯ್ತಾ?
ಹ್ಞೂ. ಹಾಂ ಹಾಂ. ಹ್ಞೂ
ಆಮೇಲೆ ಅಜ್ನಳ್ಳಿ ಮೂರ್ತಿ ಹತ್ರ ಇರೋದು ನಮ್ಮೂರಿಗೆ ಹುಟ್ಟಿದ್ದೆ.
ಹ್ಞೂ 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 ಹ್ಞೂ
ಅದು ಕರಿನಿಂದ ಮಡಗಿ ನಾನು ಪಟೇಲರು ಕೊಟ್ಟಿದ್ದೆ ಮೆರವಣಿಗೆ ಮಾಡಿಸಿ. ಅದು ಅವರಿಂದ ತಿರ್ಗಾ ನಮ್ಮ ಐಜೂರು ರವಿ ಅಣ್ಣನಿಗೆ ಬಂದು, ಐಜೂರು ರವಿ ಅಣ್ಣನ ತವಿಂದ ಅದು ಇಲ್ಲೆಲ್ಲ ಎಲ್ಲ ಸುತ್ಕೊಂಡು ಅಜ್ನಳ್ಳಿ ಮೂರ್ತಿ ಅಣ್ಣ ಹತ್ರ ಸೇರ್ಕೋತು.
ಹ್ಞೂ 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 ಹ್ಞೂ.
ಆಯಿತಾ? ಹಿಂಗೆ ಸುಮಾರು ಹೋರಿಗಳು ಎಲ್ಲ ಹೆಸ್ರಾಗವೆ.
ಓಕೆ ಓಕೆ. ಹ್ಞೂ ಹ್ಞೂ.
ನಾವೇನು ಹೇಳಕ್ಕೆ ಹೋಗಲ್ಲ, ಅವೆಲ್ಲ ನಾವು ಚರ್ಚೆ ಮಾಡೋಕ್ಕೆ ಹೋಗಲ್ಲ.
ಓಕೆ ಓಕೆ ಓಕೆ. ಅಂದರೆ ಸರ್, ಇವಾಗ ಸಣ್ಣ ಪುಟ್ಟ ರೈತರು ಕಟ್ಟೋಕ್ಕಾಗ್ತದೆ ಇವಾಗ ದನಗಳಾಗಲಿ, ಹಸು ಆಗಲಿ, ಕರುಗಳಾಗಲಿ, ಬೆಲೆ ಹೇಗಿದೆ?
ಕಟ್ಬೋದು ಸರ್, ಅಂದರೆ ಕಟ್ಬೋದು, ಅವ್ರವ್ರ ಕೆಪಾಸಿಟಿ ಏನು.
ಹಾಂ. ಹ್ಞೂ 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 ಹ್ಞೂ.
ನಮಗೊಂದು ಕಾಯಸ್ಸು ಇದು ಕಟ್ ಕಟ್ಟಬೇಕು ಅಂತ ಬಂದಿದೆ, ಕಟ್ತಾ ಇದೀವಿ.
ಓಕೆ. ಹ್ಞೂ ಹ್ಞೂ.
ಬರ ಸರ್. ಈಗ ಎರಡಲ್ಲಿಗೆ ಇಷ್ಟು ಉದ್ದ ಬೀಸು ಎಳೆಯಾಗದೆ, ನಾಲ್ಕಲ್ಗಿಂದ ಎಷ್ಟಾಯ್ತದೆ, ಆರಲ್ಗೆ ಎಷ್ಟಾಯ್ತದೆ, ಕಡೆಗೆ ಎಷ್ಟು ಬರ್ತದೆ?
ಹೌದು. ಹ್ಞೂ ಹ್ಞೂ ಹ್ಞೂ. ಇವಾಗ ಎಷ್ಟು ಒಂದೂವರೆ ಮಾರು ಇದೆಯಾ ಅಂದಾಜು?
ಇದೆ ಸರ್, ಇದೆ ನೋಡಿ, ಜಾಸ್ತಿ ಇದೆ.
ಲೆಕ್ಕ ಹಾಕಿದ್ದೀರಾ ನೀವು? ಜಾಸ್ತಿನೇ ಇರ್ಬೋದು, ಒಂದೂವರೆ ಮಾರು. ಓಕೆ. ಹಾಂ. ಓಹೋ, ಓಕೆ ಓಕೆ.
ಒಂದು ಮಾರು ಒಂದು ಮೊಳ
ನೀವು ತಂದಾಗ ಸ್ವಲ್ಪ ಇನ್ನೂ ಕಮ್ಮಿ ಇತ್ತಾ, ಇಷ್ಟೇ ಬೆಳೆದಿತ್ತ ಅವಾಗ?
ಸಣ್ಣಗರ ಸರ್, ಹಸು ಕರ ಚಿಕ್ಕದು, ಸಣ್ಣ ಕರು, ಹಸು ಕರು ಒಂದು ಇಪ್ಪತ್ತೈದಕ್ಕೆ ತಂದಿದ್ದು.
ಎಷ್ಟ ನೀವು ತಂದಾಗ? ಹಾಂ ಹಾಂ. ಓಕೆ, ಯಾವ ಊರು ಕಡೀತದು?
ಇಲ್ಲೇ ನಮ್ಮೂರಲ್ಲೇ, ಪಕ್ಕದೂರಲ್ಲಿ ಹೋಗ್ಬೇಕೆರಲ್ಲಿ,
ಹಾಂ ಹಾಂ ಹಾಂ. ನಿಮ್ಮ ಗ್ರಾಮ ರಾಮನಗರದಿಂದ ಎಷ್ಟು ದೂರ ಆಗುತ್ತೆ?
ನಾಲ್ಕು ಕಿಲೋಮೀಟರ್ ಸರ್.
ನಾಲ್ಕು ಕಿಲೋಮೀಟ್ರ್. ಓಕೆ. ರಾಮನಗರ ತಾಲೂಕು, ಅಂಜನಾಪುರ ಗ್ರಾಮ.
ಹಾಂ, ಕೈಲಂಚ ಹೋಬಳಿ.
ಯಾವ ಹೋಬಳಿ? ಕೈಲಾಂಚ ಹೋಬಳಿ. ಓಕೆ. ಇದು ಸರ್ ಮನೆ ಮನೆ ಮಕ್ಕಳೆಲ್ಲ ಹೊಂದ್ಕೊಂಡಿದ್ಯಾ ಚೆನ್ನಾಗೆ?
ಎಲ್ಲ ಹಿಡ್ಕೋತಾರೆ, ಎಲ್ಲ ಹಿಡ್ಕೋತಾರೆ.
ಹ್ಞೂ.
ನನ್ನ ಮಕ್ಕಳು, ಹೆಣ್ಣು ಮಕ್ಕಳು, ಗಂಡು ಮಕ್ಕಳು ಎಲ್ಲ ಹಿಡ್ಕೋತಾರೆ, ಎಲ್ಲ ಕೇಳ್ತಾರೆ.
ಓಕೆ, ನೀವು ಹೇಳಿದ ಮಾತೆಲ್ಲ ಕೇಳುತ್ತೆ. ಓಕೆ, ಇವಾಗ ಏನು ಸರ್ ಇದಕ್ಕೆ ಆಹಾರ ಎಲ್ಲ ಏನು ಕೊಡ್ತಾ ಇದ್ದೀರಾ, ಮೇವು?
ಮಾಮೂಲಿ ರವೆ ಬೂಸ, ಚಕ್ಕೆ ಬೂಸ, ಹುಳ್ಳಿ ನುಚ್ಚು.
ಹ್ಞೂ ಹ್ಞೂ. ನೀವು ಆಚೆ ಸ್ವಲ್ಪ ಏನಾದರೂ ಒಣ ಹಸಿ ಹುಲ್ಲು ಮೇಯಿಸ್ತೀರಾ ಆಚೆ ಬಿಟ್ಟು?
ಹಸಿ ಹುಲ್ಲು ಮಳೆಗಾಲದಲ್ಲಿ ಮೇಯಿಸ್ತೀವಿ, ಈಗೇನು ಹಸಿ ಹುಲ್ಲು ಮೇಯಿಸಲ್ಲ.
ಓಕೆ, ಬೇಸಿಗೆಲಿಲ್ಲ. ಹಾಂ ಹಾಂ.
ಅಂದರೆ ಹೊಲ್ದು ಬರುತ್ತಲ್ಲ ಸರ್, ಹೊಲದಲ್ಲಿ ಬರುವಂಥ ಹಸಿರು ಹುಲ್ಲು ಮೇಯಿಸ್ತೀವಿ.
ಓಕೆ. ಹ್ಞೂ ಹ್ಞೂ. ಓಕೆ
ಈಗೇನು ಯಾವಾಗಲೂ ಬರೀ ಒಣಹುಲ್ಲೇ. ಅದಕ್ಕೆ
ಓಕೆ. ಇವಾಗ ಈ ಹೋರಿ ಬಿಟ್ಟು ಇನ್ನು ಎಷ್ಟು ಹೋರಿ ಇದೆ ಮನೇಲಿ?
ಮನೇಲಿ ಇನ್ನೂ ಎರಡು ಕರು ಇದೆ ಸರ್,
ಹಾಂ, ಇವಾಗ ಇದು ಎರಡಲ್ಲ ಇನ್ನು?
ಎರಡಲ್ಲು ಇನ್ನೂ ಎರಡು ಕರು ಇದೆ. ಈಗ ಒಂದು ಹೊತ್ತು ಕೊಟ್ಟು ಒಂದು ತಂದಿದ್ದೀನಿ.
ಹ್ಞೂ ಹ್ಞೂ ಹ್ಞೂ.
ಊರಿ ಮುಂದೆ ಐನೂರು ಬೇಕು ಅಂದ್ಬಿಟ್ಟು ಮೆರವಣಿಗೆ ಒಂದು ತಂದಿದ್ದೆ, ಅದು ಮನೇಲೇ ಐತೆ.
ಹಾಂ. ಹ್ಞೂ
ಆಮೇಲೆ ಇನ್ನೊಂದು ಸಣ್ಣ ಕರು ಹೊಸ ಕರು ತಂದು ಹಸ ಕೊಟ್ಬಿಟ್ಟು ಕರ ಉಳಿಸ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಹಿಂಗೆ ಈಗ Max ಒಂದು ಐತೆ.
ಹ್ಞೂ Max.
ಹಳೆ ಹೋರಿ ಎರಡಿದ್ದು, ಐದು ಗುಡಿಯಲ್ಲಿ ನಾಲ್ಕಿದ್ದು.
ಹ್ಞೂ ಹ್ಞೂ ಇವಾಗ Max ಮತ್ತು ದ್ರೋಣ ಅಲ್ಲಿ ನಿಮಗೆ ಹೆಚ್ಚು ಆ, ಇಷ್ಟ ಆಗೋದು ಯಾವುದು?
ಹಾಂ, ಎರಡು ಸರ್, ಎರಡು ಇಷ್ಟನೇ, ಯಾವುದು ಕಮ್ಮಿ ಇಲ್ಲ.
ಎರಡು ಇಷ್ಟ ಇದೆ, ತಾರತಮ್ಯ ಇಲ್ಲ, ಅದಿಷ್ಟ ಇದಿಷ್ಟ ಅಂತ. <laughs> ಹಾಂ, ಓಕೆ, ಎರಡು ಹೆಸರು ಮಾಡುತ್ತೆ ನಿಮ್ಮ ಪ್ರಕಾರ.
ದನಿನ ಭಾಗದಲ್ಲೇ ಆಗ್ಬೋದು, ಜಾತಿ ಕುಲದಲ್ಲೇ ಆಗ್ಬೋದು, ಎರಡು ಮೇಲು ಮಾಡುತ್ತೆ ಮಾಡಿ.
ಹಾಂ, ಇವಾಗ ಇದು ಬಿಟ್ಟರೆ ಇನ್ನು ಕರುಗಳಿದೆಯಾ ಬೇರೆ ಓರ್ಗ ಓರ್ಗರುಗಳು?
ಕರುಗಳಿದೆ, ಎರಡು ಮನೇಲಿದ್ದಾವೆ
ಹಾಂ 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 ಹೇಗೆ ಸರ್ ಇವಾಗ ಎಲ್ಲ ಓರಿಗಳಿಗೆ ಎಷ್ಟು ಚಾರ್ಜ್ ಮಾಡ್ತಾಯಿದ್ದೀರಾ ಕ್ರಾಸಿಂಗ್?
ಸರ್. ನಾನು ಸುಳ್ಳು ಪಳ್ಳಿ ಹೇಳೋಕ್ಕೋಗಲ್ಲ, ಈ ದೇವಸ್ಥಾನ ಜಾಗದಲ್ಲಿದೆ.
ಹಾಂ,
ಐನೂರು ರೂಪಾಯಿ ಮೇಲೆ ಅವ್ರು ಪ್ರೀತಿ ಪಟ್ಟು ಎಷ್ಟಾದ್ರು ಕೊಡ್ಬೋದು, ನಾನು ಬಾಯಿ ಬಿಟ್ಟು ಕೇಳಲ್ಲ.
ಒಳ್ಳೆ ನೀವು ಬಾಯ್ ಬಿಟ್ಟು ಕೇಳಲ್ಲ.
ಐನೂರು ರೂಪಾಯಿ
ಹ್ಞೂ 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 ಹೆಚ್ಚಿಂದ. ಆಮೇಲೆ ಸರ್ ಯಾವ ಭಾಗದಿಂದ ಬರ್ತಾ ಇದ್ದಾರೆ ಹಸುಗಳನ್ನ ತಗೊಂಡು ಕ್ರಾಸಿಂಗ್ ಮಾಡ್ಸೋಕ್ಕೆ?
ಎಲ್ಲ ಭಾಗದಿಂದ ಬರ್ತಾವೆ ಸರ್.
ಹಾಂ ಹ್ಞೂ ಹ್ಞೂ ಜಾಸ್ತಿ ರಾಮನಗರದಿಂದನಾ, ಕನಕಪುರದಿಂದೆಲ್ಲ ಬರ್ತಾ ಇದ್ದಾರೆ?
ಈ ಭಾಗದಿಂದ ಅಂದಿಲ್ಲ, ಮಂಡ್ಯದಲ್ಲಿ ಸುತ್ತ ಆಗ್ಬೋದು, ರಾಮನಗರ ಸುತ್ತ ಆಗ್ಬೋದು, ಮಂಡ್ಯದಲ್ಲಿ ಕನಕಪುರ ಎಲ್ಲ ಬರ್ತಾವೆ ಸರ್. ನಮ್ಮ ತಾಲ್ಲೂಕು ಜಿಲ್ಲೆಯಲ್ಲಿ ಯಾವ ನಮ್ಮ ರಾಮನಗರ ಜಿಲ್ಲೆಯಲ್ಲಿ ಸುತ್ತ ಬರ್ತಾವೆ ಸರ್,
ಹ್ಞೂ ಹ್ಞೂ ಹಾಂ ಹ್ಞೂ ಓಕೆ, ಮೂರು ನಾಲ್ಕು ಜಿಲ್ಲೆಗಳು ಬರ್ತಾರೆ, ಮಂಡ್ಯ, ರಾಮನಗರ, ಬೆಂಗಳೂರು ಗ್ರಾಮಾಂತರ, ತುಮಕೂರು, ಹಾಸನ ಕಡೆ ಬರ್ತಾಯಿದ್ದಾರೆ.
ಬರ್ತಾರೆ. ಹೌದು, ಈಗ ತುಮಕೂರು ಹಾಸನ ಕಡೆಯಿಂದ ಬರ್ತಾರೆ ನೋಡಿ.
ಹ್ಞೂ ಹ್ಞೂ.